Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬೆಳಗ್ಗೆಯಿಂದ ಸ್ಟಿಚಿಂಗ್ ಮಾಡಿದೆ, ಇವಾಗ ಅಡುಗೆ ಮಾಡೋಣ ಅಂತ ಮನೆಗೆ ಬಂದೆ. ಹಂಗೆ ಒಂದು ಸ್ವಲ್ಪ ಏನಾದರೂ ಸ್ಪೆಷಲ್ ಮಾಡೋಣ ಅಂದ್ಕೊಂಡೆ. ಅದರಲ್ಲಿ ಬಂದ್ಬಿಟ್ಟು ಒಂದು ಸ್ವಲ್ಪ ಬಜ್ಜಿ ಏನಾದರೂ, ಮಳೆ ಬೇರೆ ಬರ್ತಾಯಿತ್ತು, ಬಜ್ಜಿ ಮಾಡೋಣ ಅಂದ್ಕೊಂಡೆ. ಬೇಡ, ಮಜ್ಜಿ ಬಜ್ಜಿ ಮಾಡಿದ್ರೆ ಈಗ ಆಗುತ್ತೆ, ಸಾಂಬಾರು ಮಾಡಿಬಿಟ್ರೆ ಬೆಳಗ್ಗೆಗೂ ಆಗುತ್ತೆ ಅಂದ್ಬಿಟ್ಟು ಮೊಟ್ಟೆ ಇತ್ತು, ಮೊಟ್ಟೆ ಗೊಜ್ಜು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಅಂದ್ಕೊಂಡೆ. ಸ್ಟಿಚಿಂಗ್ ಎಲ್ಲ ಆಗಿದೆ. ಮತ್ತೆ ಇವಾಗ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು, ನೈಟ್ ಡ್ಯೂಟಿ ಮಾಡಬೇಕು. ಮತ್ತು ಇವಾಗ ಇದು ರೆಡಿ ಮಾಡಿ ಅಡುಗೆ ಮಾಡಿ ಊಟ ಮಾಡಿಬಿಟ್ಟು ಕಟಿಂಗ್ ಮಾಡ್ಕೊಂಡೋಗಿ ಮತ್ತೆ ನೈಟು ಸ್ಟಿಚ್ ಮಾಡಬೇಕು. ಇವಾಗ ಹಬ್ಬ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಕೆಲಸ ಇದೆ, ಜಾಸ್ತಿ ಸ್ಟಿಚಿಂಗ್ ಮಾಡೋದಿದೆ. ಮತ್ತು ಮೊಟ್ಟೆ ಗೊಜ್ಜಿಗೆ ನಾನು ಚಕ್ಕೆ, ಲವಂಗ, ಪಲಾವ್ ಹಾಕ್ತೀವಲ್ಲ, ಅದೆಲ್ಲ ಐಟಮ್ ತೊಗೊಂಡಿದ್ದೀನಿ. ಮತ್ತು ಅದು ಈರುಳ್ಳಿ, ಟೊಮೊಟೊ, ಮತ್ತು ಒಂದು ಐದು ಮೊಟ್ಟೆ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು. ಇದಕ್ಕೆ ಬಂದುಬಿಟ್ಟು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಆಮೇಲೆ ಮಾಮೂಲಿ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಇಷ್ಟೇ. ಇನ್ನೇನು ಬೆಳ್ಳುಳ್ಳಿ ಮಸಾಲೆ ಬೇರೆ ಎಕ್ಸ್ಟ್ರಾ ಮಸಾಲೆ ಅದು ಏನೂ ತೊಗೊಂಡಿಲ್ಲ. ಇಷ್ಟರಲ್ಲೇ ಮಾಡೋಣ ಬನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ರುಬ್ಬಂಗಿಲ್ಲ, ಏನಿಲ್ಲ, ಹಾಗೇನೆ ಮಾಡೋದು. ಒಂಥರ ಒಂದು ಟೈಮ್ಗೆ ಬೇಗ ಮಾಡಬೇಕು ಅಂದರೆ ಈ ತಿ ಈ ಥರ ಮಾಡ್ಕೊಳ್ಳಿ, ಬೇಗನೆ ಆಗುತ್ತೆ, ಆಮೇಲೆ ಟೇಸ್ಟು ಚೆನ್ನಾಗಿರುತ್ತೆ. ನಾನಿವಾಗ ಇದು ಮಾಡಿ ಉಳ್ಕೊಂಡ್ರೆ ತಿಂದು ಬೆಳಗ್ಗೆಗೆ ಆಗುತ್ತೆ, ಚಪಾತಿನೋ ಏನಾದರೂ ಒಂದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿರೋದು. ಮತ್ತು ಬೆಳಗ್ಗೆಗೂ ಮಾಡೋದು ತಪ್ಪುತ್ತಾ, ಅದೇ ಇದ್ದರೆ ಒಂದು ಸ್ವಲ್ಪ ಚಪಾತಿ ಮಾಡ್ಕೊಂಬಿಟ್ರೆ ಮಾಡೋಷ್ಟಿರಲ್ಲ. ಆಮೇಲೆ ನಾಳೆ ಬೇರೆ ಮಂಗಳವಾರ ಬುಧವಾರ ಆಗಿರೋದ್ರಿಂದ ಪರವಾಗಿಲ್ಲ ತಿನ್ಬೋದು ಅಂದ್ಬಿಟ್ಟು ಮಾಡ್ತಾಯಿರೋದು. ಬೇರೆ ವಾರ ಆದರೆ ಮಾಡ್ತಿರಲಿಲ್ಲ. ಹಾಗಾಗಿ ಮಾಮೂಲಿ ಎಣ್ಣೆ ಇಕ್ಕಿದ್ದೀನಿ. ಎಣ್ಣೆ ಇಕ್ಬಿಟ್ಟು ಸ್ವಲ್ಪ ಸಾಸಿವೆ ಸಾಸಿವೆ ಹಾಕಿದ್ಮೇಲೆ ಈ ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಜೀರಿಗೆ, ಕಾಳುಮೆಣ್ಸು ಕಾಳು, ಕಾಳುಮೆಣಸು ಎಲ್ಲ ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗ್ತಿದ್ದಂಗೆ ಈರುಳ್ಳಿ ಹಾಕ್ಕೋಬೇಕು. ಇದೆಲ್ಲ ಮಸಾಲೆನೂ ಹಾಕ್ಬಿಟ್ಟು, ನಾನು ಮಾಮೂಲಿ ಪಲಾವ್ಗೆ ಹಾಕ್ತೀವಲ್ಲ ಅದೇ ಸಾಮಾನು, ಇನ್ನೇನು ಬೇರೆ ಇಲ್ಲ. ಅಂದರೆ ಗರಂ ಮಸಾಲ ಬದಲು ಇದು ಹಾಕ್ತಾಯಿದ್ದೀನಿ ಅಷ್ಟೇ. ಗರಂ ಮಸಾಲ ಇದ್ದರೆ ನೀವು ಗರಂ ಮಸಾಲ ಹಾಕೋ, ಅದು ಪುಡಿ ಆಗಿರುತ್ತೆ, ಇದು ಪುಡಿ ಆಗಿಲ್ಲ, ಅಷ್ಟೇ ಡಿಫ್ರೆನ್ಸು, ಇನ್ನೇನಿಲ್ಲ. ನೀವು ಬಾಯಿಗೆ ಸಿಗುತ್ತೆ ಇದೆಲ್ಲ ಅನ್ನೋದಾದರೆ ಗರಂ ಮಸಾಲ ಪುಡಿನೇ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಕರಿಬೇವು ಹಾಕ್ಕೊಂಡು ಮತ್ತೆ ಇವಾಗ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊ ಹಾಕಿದ್ಮೇಲೆ ಒಂದು ಐದು ನಿಮಿಷ ಬಿಡಬೇಕು ಅದು ಬೇಯೋದಕ್ಕೆ. ಯಾಕೆಂದರೆ ಟೊಮೊಟೊ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನ ನೀರಿನ ಅಂಶ ಹಿಂಗೋವರೆಗೂ ಮಾಡಿಬಿಟ್ರೆ ಟೊಮೊಟೊ ಗೊಜ್ಜು ಮಾಡ್ತೀವಲ್ಲ ಆ ಥರ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದು ಎಗ್ದೆಲ್ಲನೂ ಜಾಸ್ತಿ ಇಟ್ಕೊಳ್ಳಲ್ಲ, ಏನಿದ್ರು ಇವಾಗ ತಿಂದು ಬೆಳಗ್ಗೆಗಿದ್ದರೆ ಖಾಲಿ ಮಾಡಿಬಿಡ್ಬೋದಲ್ವ, ಬೆಳಗ್ಗೆ ಒಂದು ಟೈಮ್ಗೂ ಆಗುತ್ತೆ. ಹಂಗೆ ಹಂಗಾಗಿ ಮಾಡ್ತಾಯಿರೋದು. ಈ ರೀತಿ ಎಣ್ಣೆ ಚ ಇದು ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೋಬೇಕು. ನಾನು ಆಗಲೇ ಹೇಳ್ದಾಗೆ ಟೊಮೊಟೊನು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಈರುಳ್ಳಿ ಟೊಮೊಟೊ ಎರಡೂ ಚೆನ್ನಾಗಿ ಫ್ರೈ ಆಗಿ ಒಂದು ಐದು ನಿಮಿಷ ಬಿಟ್ಬಿಡಬೇಕು ಚೆನ್ನಾಗಿ ಬೇಯೋಕ್ಕೆ.
ಅದು ಬೆಂದ ಮೇಲೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಆವಾಗ ನಾವು ಉಳಿದಿರೋ ಮಸಾಲೆಗಳನ್ನ ಹಾಕೋಬೇಕಾಗುತ್ತೆ. ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಇದೆಲ್ಲನೂ ಆಮೇಲೆ ಹಾಕ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಗರಂ ಮಸಾಲ, ಅಚ್ಚ ಖಾರದ ಪುಡಿ ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ಎರಡೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಇವಾಗ ಎಣ್ಣೆಲಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ, ಟೊಮೊಟೊ, ಅಚ್ಚ ಖಾರದ ಪುಡಿ, ಮಸಾಲೆಗಳೆಲ್ಲ ಹಾಕಿದ್ದೀವಲ್ಲ, ಒಂದು ಎರಡು ನಿಮಿಷ ಹಾಗೇ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಹಾಕಿರ್ತೀವಲ್ಲ, ಆಗ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಆಮೇಲೆ ನೀರು ಹಾಕ್ಕೋಬೇಕು. ನೀರು ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಗಟ್ಟಿಯಾಗಿ ಬೇಕು ಅಂದರೆ ಗಟ್ಟಿಯಾಗಿ, ಸ್ವಲ್ಪ ನನಗೆ ಗ್ರೇ ಸ್ವಲ್ಪ ತೆಳ್ಳಗೆ ಮಾಡಿದೆ, ಯಾಕೆಂದರೆ ಬೆಳಗ್ಗೆಗೂ ಆಗಬೇಕಲ್ಲ ಇದ್ದರೆ ಅಂದ್ಬಿಟ್ಟು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡೆ. ನೀವು ಬೇಕಾದ್ರೆ ಕಡಿಮೆನೇ ಹಾಕ್ಕೋಬೋದು. ಸ್ವಲ್ಪ ಗಟ್ಟಿಯಾಗಿ ಒಂದು ಟೈಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರು ನಡೆಯುತ್ತೆ. ಮೊಟ್ಟೆನೂ ಒಂದು ಐದು ನಿಮಿಷದಲ್ಲಿ ಇದಾಗ್ಬಿಡುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಆಮೇಲೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಇವಾಗ ನೀರು ಹಾಕಿರ್ತೀವಲ್ಲ, ಆ ನೀರಲ್ಲೇ ಚೆನ್ನಾಗಿ ಕುದಿಬೇಕದು. ಮಸಾಲೆ ಚೆನ್ನಾಗಿ ಕುದ್ಮೇಲೆ ನಾವು ಮೊಟ್ಟೆ ಹಾಕಬೇಕಾಗತ್ತೆ, ಎಗ್ ಹಾಕಬೇಕಾಗತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆ. ಈಗ ಒಂದೊಂದು ಸೈಡ್ ಸೈಡಲ್ಲೇ ಹಾಕಬೇಕು. ಮತ್ತು ಕೊ ಸೌಟಲ್ಲಿ ಕಲಸೋಕೆ ಹೋಗ್ಬಾರ್ದು. ಸಣ್ಣ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಬೇಕು. ಆವಾಗೇನಾಗುತ್ತೆ, ಹಂಗೆ ಬೇಯುತ್ತೆ. ಕದ್ರಬಿಟ್ರೆ ಏನಾಗುತ್ತೆ, ಎಲ್ಲ ಪುಡಿ ಪುಡಿ ಆಗ್ಬಿಡುತ್ತೆ ಮೊಟ್ಟೆ. ಓಕೆನಾ, ಕದ್ರಕ್ಕೆ ಹೋಗ್ಬೇಡಿ. ಆಮೇಲೆ ಈ ಥರ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಓಪನ್ ಮಾಡಿದ್ರೆ ಮೊಟ್ಟೆ ಚೆನ್ನಾಗಿ ಬೆಂದಿರುತ್ತೆ, ಸೈಡ್ ಸೈಡೆಲ್ಲ ಇರುತ್ತೆ. ನೋಡಿ, ಈ ಥರ ರೆಡಿಯಾಗಿದೆ. ಈ ರೀತಿ ಐದೇ ನಿಮಿಷದಲ್ಲಿ ರೆಡಿ ಮಾಡ್ಕೊಳ್ಳಿ ಮೊಟ್ಟೆ ಗೊಜ್ಜು. ಬೇಗನೆ ಆಗುತ್ತೆ. ನಾನಿವಾಗ ಕೆಲಸ ಬ್ಯುಸಿ ಇರೋದ್ರಿಂದ ಅದಕ್ಕೆ ಬೇಗನೆ ಆಗ್ಬಿಡಲಿ ಅಂತ ಈ ಥರ ಮಾಡಿದೆ. ಹಾಗೆ ನೀವು ಈ ಥರ ಅರ್ಜೆಂಟ್ ಇದ್ದಾಗ ಸಿಂಪಲಾಗಿರೋದನ್ನ ಬೇಗ ಮಾಡ್ಕೊಳ್ಳಿ. ಇವಾಗ ಅನ್ನ ಮುದ್ದೆ ಇರುತ್ತೆ, ಸಾಂಬಾರು ಏನಾದರೂ ಮಾಡಬೇಕು ಅಂದಾಗ ಈ ಥರ ಸಿಂಪಲಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸುಮ್ಮನೆ ಇವಾಗ ಉಳ್ದಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಇವಾಗ ಹಾಕ್ಬಿಟ್ಟು ರೆಡಿ ಆಯಿತು. ಆದಮೇಲೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟು ಮುಗಿಸ್ಬಿಟ್ಟು ಹೋಗಿ ಕೆಲಸ ಮಾಡಬೇಕು ಫ್ರೆಂಡ್ಸ್.